ಇಷ್ಟಾರ್ಥ ಸಿದ್ಧಿಗಾಗಿ ಡಿಕೆ ಶಿವಕುಮಾರ್ ಟೆಂಪಲ್ ರನ್ ಮುಂದುವರಿಸಿದ್ದಾರೆ. ಶಕ್ತಿ ದೇವತೆ ಹಾಸನಾಂಬೆಯ ಮೊರೆ ಹೋಗಿದ್ದಾರೆ ಡಿಕೆ ಶಿವಕುಮಾರ್. ಡಿಕೆಶಿಯಿಂದ ನಾರಾಯಣಿ ಮಂತ್ರ ಪಠಣ, ಖಡ್ಗಮೂಲ ಸ್ತೋತ್ರ ಜಪ. ಅರ್ಧ ಗಂಟೆಗೂ ಹೆಚ್ಚು ಕಾಲ ದೇವಿಯ ಮುಂದೆ ಕುಳಿತಿದ್ದಾರೆ ಡಿಕೆ ಶಿವಕುಮಾರ್. ಶಕ್ತಿ, ಸಮೃದ್ಧಿ, ಜ್ಞಾನ ಪಡೆಯಲು ಖಡ್ಗಮಾಲ ಸ್ತೋತ್ರವನ್ನ ಪಠಿಸಿದ್ದಾರೆ ಡಿಕೆ ಶಿವಕುಮಾರ್. ಈ ಸ್ತೋತ್ರವನ್ನ ಪಠಿಸಿದ್ರೆ ನಕಾರಾತ್ಮಕ ಶಕ್ತಿಗಳಿಂದ ಮುಕ್ತಿ ಹೊಂದಬಹುದು ಅನ್ನೋ ನಂಬಿಕೆ ಇದೆ. ದೈವಿಕ ತಾಯಿಯ ಆಶೀರ್ವಾದವನ್ನ ಪಡೆಯುವ ನಂಬಿಕೆ ಡಿಕೆ ಶಿವಕುಮಾರ್ ಅವರದ್ದಾಗಿದೆ. ಹೀಗಾಗಿಯೇ ಡಿಕೆ ಶಿವಕುಮಾರ್ ದೇವಸ್ಥಾನದ ಮೊರೆ ಹೋಗ್ತಾ ಇದ್ದಾರೆ, ಟೆಂಪಲ್ ರನ್ ಮಾಡ್ತಾ ಇದ್ದಾರೆ. ಇಷ್ಟಾರ್ಥ ಸಿದ್ಧಿಗಾಗಿ ಡಿಕೆ ಶಿವಕುಮಾರ್ ಅವರ ದೇವಸ್ಥಾನದ ಭೇಟಿ ಮುಂದುವರೆದಿದೆ. ಶಕ್ತಿ ದೇವತೆ ಹಾಸನಾಂಬೆಯ ಮೊರೆ ಹೋಗಿದ್ದಾರೆ ಡಿಕೆ ಶಿವಕುಮಾರ್. ನಾರಾಯಣಿ ಮಂತ್ರವನ್ನ ಪಠಿಸಿದ್ದಾರೆ, ಖಡ್ಗಮಾಲಾ ಸ್ತೋತ್ರವನ್ನು ಕೂಡ ಜಪಿಸಿದ್ದಾರೆ ಡಿಕೆ ಶಿವಕುಮಾರ್. ಡಿಕೆ ಶಿವಕುಮಾರ್ ಪ್ರಾರ್ಥನೆ ಮಾಡ್ತಾ ಇದ್ದಂತೆ ಹಾಸನಾಂಬೆ ಪ್ರಸಾದವನ್ನ ನೀಡಿ ನಿಮ್ಮ ಇಷ್ಟಾರ್ಥಗಳೆಲ್ಲವನ್ನೂ ಕೂಡ ನಾನು ಈಡೇರಿಸ್ತೀನಿ ಅಂತೇಳಿ ಹೇಳಿರುವಂತಹ ಒಂದಿಷ್ಟು ವಿಶೇಷವಾದಂತಹ ಘಟನೆ ನಡೆದಿದೆ. ಡಿಸಿಎಂ ಇಷ್ಟಾರ್ಥ ಸಿದ್ಧಿಗೆ ಸುಳಿವು ನೀಡಿದ್ರ ಶಕ್ತಿ ದೇವತೆ ಹಾಸನ ಅಮ್ಮ. ಸ್ತೋತ್ರ ಪಠಿಸ್ತಾ ಇದ್ದಂತೆ ಹಾಸನಾಂಬೆ ದೇವಿಯಿಂದ ಪ್ರಸಾದ ಆಗಿದೆ. ದೇವಿ ಬಲಭಾಗದಿಂದ ಪ್ರಸಾದ ಆಗಿರೋದು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಕನಸು, ಮುಖ್ಯಮಂತ್ರಿ ಆಗಬೇಕು ಅನ್ನುವ ಕನಸು ನನಸಾಗತ್ತಾ? ಪ್ರಸಾದ ಆಗ್ತಾ ಇದ್ದಂತೆ ಕೈ ಮುಗಿದು ನಿಂತಿದ್ದಾರೆ DK Shivakumar. DCM DK Shivakumar. DK Shivakumar CM ಆಗುವ ಕನಸನ್ನ ಕಂಡಿದ್ದಾರೆ. ಈ ಕನಸು ಈಡೇರುತ್ತೆ ಅನ್ನುವ ಸುಳಿವನ್ನ ಹಾಸನದ ಅಂಬೆ ನೀಡಿದ್ರ? ಡಿಕೆ ಶಿವಕುಮಾರ್ಗೆ ಅಭಯ ನೀಡಿದ್ರ ಶಕ್ತಿ ದೇವತೆ? ಹಾಸನಾಂಬೆಯ ಬಾಗಿಲು ತೆರೆದಿದೆ. ವರ್ಷಕ್ಕೆ ಮಾತ್ರ ಒಮ್ಮೆ ಹಾಸನಾಂಬೆಯ ಬಾಗಿಲನ್ನ ತೆರೆಯಲಾಗುತ್ತೆ. ಆಗ ಹಚ್ಚಿದ ದೀಪ ವರ್ಷವಾದರೂ ಕೂಡ ಉರಿತಾನೆ ಇರುತ್ತೆ ಅನ್ನುವ ನಂಬಿಕೆ ಇದೆ. ಹಾಸನದ ತಾಯಿ ಹಾಸನಾಂಬೆ ಆ 9 ದಿನಗಳ ಕಾಲ ಎಲ್ಲರಿಗೂ ಕೂಡ ದರ್ಶನವನ್ನ ಕೊಡ್ತಾಳೆ. ಆ ದರ್ಶನವನ್ನ ಮಾಡಿದಂತ ಭಕ್ತರ ಎಲ್ಲ ಆಸೆಗಳು, ಅವರೆಲ್ಲ ಪೂಜೆ ಪುನಸ್ಕಾರಗಳಿಂದ ತೃಪ್ತಳಾಗ್ತಾಳೆ, ಅವರೆಲ್ಲ ಬಯಕೆಗಳನ್ನ ಈಡೇರಿಸ್ತಾಳೆ ಅನ್ನುವ ನಂಬಿಕೆ ಎಲ್ಲರಲ್ಲೂ ಕೂಡ ಇದೆ. ಡಿಕೆ ಶಿವಕುಮಾರ್ ಕೂಡ ಹಾಸನಾಂಬೆಯ ದರ್ಶನಕ್ಕೆ ಹೋಗಿದ್ದಾರೆ. ಹಾಸನಾಂಬೆಯ ದರ್ಶನಕ್ಕೆ ಹೋದಂತ ಡಿಕೆ ಶಿವಕುಮಾರ್ ವಿಶೇಷ ಪೂಜೆ ಪುನಸ್ಕಾರ ಎಲ್ಲ ಮಾಡಿದ್ದಾರೆ. ತಮ್ಮ ಮನದ ಅಭಿಲಾಷೆ ಅದು, ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂತ ಆಸೆಯನ್ನ, ಅಭಿಲಾಷೆಯನ್ನ ದೇವಿಯ ಮುಂದೆ ಅವರು ಇಟ್ಟಿದ್ದಾರೆ. ಆ ಸಮಯಕ್ಕೆ ಹಾಸನಾಂಬೆಯ ಮುಂದೆ ಕೈ ಮುಗಿದು ಡಿಕೆ ಶಿವಕುಮಾರ್ ಅವರು ನಿಂತ್ಕೊಂಡಿದ್ರೆ ಹಾಸನಾಂಬೆಯ ಬಲಭಾಗದಿಂದ ಅಲ್ಲಿ ಹೂ ಕೆಳಗಡೆ ಬಿದ್ದಿದೆ. ಇದು ಒಂದು ಶುಭ ಸೂಚನೆ, ಒಂದು ಸುಳಿವನ್ನ ಹಾಸನಾಂಬೆ ನೀಡಿದ್ರ ಅನ್ನೋದ್ರ ಬಗ್ಗೆ ಈಗ ಚರ್ಚೆ ಆಗ್ತಾ ಇದೆ. ಹಾಸನಾಂಬೆಯ ಆಶೀರ್ವಾದವನ್ನ ಡಿಕೆ ಶಿವಕುಮಾರ್ ಪಡೆದುಕೊಂಡು ಸಂತ್ರಸ್ತರಾಗಿ ಈಗ ವಾಪಸ್ ಆಗಮಿಸ್ತಾ ಇದ್ದಾರೆ. ಹಾಸನಾಂಬೆಯ ಬಲಭಾಗದಿಂದ ದೇವರಿಗೆ ಮುಡಿಸಿದಂತಹ ಆ ಹೂವು ಕೆಳಗಡೆ ಬರ್ತಾ ಇದ್ದಂತೆ ಡಿಕೆ ಶಿವಕುಮಾರ್ ಅವರು ಹಾಸನಾಂಬೆಯನ್ನೇ ನೋಡ್ತಾ ನನ್ನೆಲ್ಲ ಆಸೆಗಳು ಆದಷ್ಟು ಬೇಗ ಈಡೇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ದಾರೆ ಡಿಕೆ ಶಿವಕುಮಾರ್. ನಮ್ಮ ಪ್ರತಿನಿಧಿ ಹನುಮಂತು ಈಗ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಹನುಮಂತು, ಡಿಕೆ ಶಿವಕುಮಾರ್ ಅವರು ತಾವು ಏನ್ ಅನ್ಕೊಂಡಿದ್ರು ಬಹುಶಃ ಅದಾಗತ್ತೆ ಅನ್ನುವ ಸುಳಿವನ್ನ ಕೊಟ್ಟಂಗಿದೆ ಹಾಸನಾಂಬೆಯ ಬಲಭಾಗದಲ್ಲಿ ಆಗಿರುವ ಪ್ರಸಾದ. ಹನುಮಂತು,
ರಂಜಿತ್, DCM DK Shivakumar ಅವರು ಮೊದಲಿಂದನೂ ಕೂಡ ದೈವ ಭಕ್ತಿಯಲ್ಲಿ ಮತ್ತೆ ಅವರ ದೇವಸ್ಥಾನಗಳ ಭೇಟಿಯಲ್ಲಿ ಯಾವುದಕ್ಕೂ ಕೂಡ ಕಡಿಮೆ ಇಲ್ಲ. ಯಾಕೆ ಅಂತಂದು ಹೇಳಿದ್ರೆ ಪ್ರತಿ ಹಬ್ಬ ಹರಿದಿನ.
ಇಷ್ಟಾರ್ಥ ಸಿದ್ಧಿಗಾಗಿ ಡಿಕೆ ಶಿವಕುಮಾರ್ ಟೆಂಪಲ್ ರನ್ ಮುಂದುವರಿಸಿದ್ದಾರೆ. ಶಕ್ತಿ ದೇವತೆ ಹಾಸನಾಂಬೆಯ ಮೊರೆ ಹೋಗಿದ್ದಾರೆ ಡಿಕೆ ಶಿವಕುಮಾರ್. ಡಿಕೆಶಿಯಿಂದ ನಾರಾಯಣಿ ಮಂತ್ರ ಪಠಣ, ಖಡ್ಗಮೂಲ ಸ್ತೋತ್ರ ಜಪ. ಅರ್ಧ ಗಂಟೆಗೂ ಹೆಚ್ಚು ಕಾಲ ದೇವಿಯ ಮುಂದೆ ಕುಳಿತಿದ್ದಾರೆ ಡಿಕೆ ಶಿವಕುಮಾರ್. ಶಕ್ತಿ, ಸಮೃದ್ಧಿ, ಜ್ಞಾನ ಪಡೆಯಲು ಖಡ್ಗಮಾಲ ಸ್ತೋತ್ರವನ್ನ ಪಠಿಸಿದ್ದಾರೆ ಡಿಕೆ ಶಿವಕುಮಾರ್. ಈ ಸ್ತೋತ್ರವನ್ನ ಪಠಿಸಿದ್ರೆ ನಕಾರಾತ್ಮಕ ಶಕ್ತಿಗಳಿಂದ ಮುಕ್ತಿ ಹೊಂದಬಹುದು ಅನ್ನೋ ನಂಬಿಕೆ ಇದೆ. ದೈವಿಕ ತಾಯಿಯ ಆಶೀರ್ವಾದವನ್ನ ಪಡೆಯುವ ನಂಬಿಕೆ ಡಿಕೆ ಶಿವಕುಮಾರ್ ಆಗಿದೆ. ಹೀಗಾಗಿಯೇ ಡಿಕೆ ಶಿವಕುಮಾರ್ ದೇವಸ್ಥಾನದ ಮೊರೆ ಹೋಗ್ತಾ ಇದ್ದಾರೆ, ಟೆಂಪಲ್ ರನ್ ಮಾಡ್ತಾ ಇದ್ದಾರೆ. ಇಷ್ಟಾರ್ಥ ಸಿದ್ಧಿಗಾಗಿ ಡಿಕೆ ಶಿವಕುಮಾರ್ ಅವರ ದೇವಸ್ಥಾನದ ಭೇಟಿ ಮುಂದುವರೆದಿದೆ. ಶಕ್ತಿ ದೇವತೆ ಹಾಸನಾಂಬೆಯ ಮೊರೆ ಹೋಗಿದ್ದಾರೆ ಡಿಕೆ ಶಿವಕುಮಾರ್. ನಾರಾಯಣಿ ಮಂತ್ರವನ್ನ ಪಠಿಸಿದ್ದಾರೆ, ಖಡ್ಗಮಾಲಾ ಸ್ತೋತ್ರವನ್ನು ಕೂಡ ಜಪಿಸಿದ್ದಾರೆ ಡಿಕೆ ಶಿವಕುಮಾರ್.
ಡಿಕೆ ಶಿವಕುಮಾರ್ ಪ್ರಾರ್ಥನೆ ಮಾಡ್ತಾ ಇದ್ದಂತೆ ಹಾಸನಾಂಬೆ ಪ್ರಸಾದವನ್ನ ನೀಡಿ ನಿಮ್ಮ ಇಷ್ಟಾರ್ಥಗಳೆಲ್ಲವನ್ನೂ ಕೂಡ ನಾನು ಈಡೇರಿಸ್ತೀನಿ ಅಂತೇಳಿ ಹೇಳಿರುವಂತಹ ಒಂದಿಷ್ಟು ವಿಶೇಷವಾದಂತಹ ಘಟನೆ ನಡೆದಿದೆ. ಡಿಸಿಎಂ ಇಷ್ಟಾರ್ಥ ಸಿದ್ಧಿಗೆ ಸುಳಿವು ನೀಡಿದ್ರ ಶಕ್ತಿ ದೇವತೆ ಹಾಸನ ಅಮ್ಮ. ಸ್ತೋತ್ರ ಪಠಿಸ್ತಾ ಇದ್ದಂತೆ ಹಾಸನಾಂಬೆ ದೇವಿಯಿಂದ ಪ್ರಸಾದ ಆಗಿದೆ. ದೇವಿ ಬಲಭಾಗದಿಂದ ಪ್ರಸಾದ ಆಗಿರೋದು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಕನಸು, ಮುಖ್ಯಮಂತ್ರಿ ಆಗಬೇಕು ಅನ್ನುವ ಕನಸು ನನಸಾಗತ್ತಾ? ಪ್ರಸಾದ ಆಗ್ತಾ ಇದ್ದಂತೆ ಕೈ ಮುಗಿದು ನಿಂತಿದ್ದಾರೆ DK Shivakumar. DCM DK Shivakumar. DK Shivakumar CM ಆಗುವ ಕನಸನ್ನ ಕಂಡಿದ್ದಾರೆ. ಈ ಕನಸು ಈಡೇರುತ್ತೆ ಅನ್ನುವ ಸುಳಿವನ್ನ ಹಾಸನದ ಅಂಬೆ ನೀಡಿದ್ರ? ಡಿಕೆ ಶಿವಕುಮಾರ್ಗೆ ಅಭಯ ನೀಡಿದ್ರ ಶಕ್ತಿ ದೇವತೆ? ಹಾಸನಾಂಬೆಯ ಬಾಗಿಲು ತೆರೆದಿದೆ. ವರ್ಷಕ್ಕೆ ಮಾತ್ರ ಒಮ್ಮೆ ಹಾಸನಾಂಬೆಯ ಬಾಗಿಲನ್ನ ತೆರೆಯಲಾಗುತ್ತೆ. ಆಗ ಹಚ್ಚಿದ ದೀಪ ವರ್ಷವಾದರೂ ಕೂಡ ಉರಿತಾನೆ ಇರುತ್ತೆ ಅನ್ನುವ ನಂಬಿಕೆ ಇದೆ. ಹಾಸನದ ತಾಯಿ ಹಾಸನಾಂಬೆ ಆ 9 ದಿನಗಳ ಕಾಲ ಎಲ್ಲರಿಗೂ ಕೂಡ ದರ್ಶನವನ್ನ ಕೊಡ್ತಾಳೆ. ಆ ದರ್ಶನವನ್ನ ಮಾಡಿದಂತ ಭಕ್ತರ ಎಲ್ಲ ಆಸೆಗಳು, ಅವರೆಲ್ಲ ಪೂಜೆ ಪುನಸ್ಕಾರಗಳಿಂದ ತೃಪ್ತಳಾಗ್ತಾಳೆ, ಅವರೆಲ್ಲ ಬಯಕೆಗಳನ್ನ ಈಡೇರಿಸ್ತಾಳೆ ಅನ್ನುವ ನಂಬಿಕೆ ಎಲ್ಲರಲ್ಲೂ ಕೂಡ ಇದೆ. ಡಿಕೆ ಶಿವಕುಮಾರ್ ಕೂಡ ಹಾಸನಾಂಬೆಯ ದರ್ಶನಕ್ಕೆ ಹೋಗಿದ್ದಾರೆ. ಹಾಸನಾಂಬೆಯ ದರ್ಶನಕ್ಕೆ ಹೋದಂತ ಡಿಕೆ ಶಿವಕುಮಾರ್ ವಿಶೇಷ ಪೂಜೆ ಪುನಸ್ಕಾರ ಎಲ್ಲ ಮಾಡಿದ್ದಾರೆ. ತಮ್ಮ ಮನದ ಅಭಿಲಾಷೆ ಅದು, ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂತ ಆಸೆಯನ್ನ, ಅಭಿಲಾಷೆಯನ್ನ ದೇವಿಯ ಮುಂದೆ ಅವರು ಇಟ್ಟಿದ್ದಾರೆ. ಆ ಸಮಯಕ್ಕೆ ಹಾಸನಾಂಬೆಯ ಮುಂದೆ ಕೈ ಮುಗಿದು ಡಿಕೆ ಶಿವಕುಮಾರ್ ಅವರು ನಿಂತ್ಕೊಂಡಿದ್ರೆ ಹಾಸನಾಂಬೆಯ ಬಲಭಾಗದಿಂದ ಅಲ್ಲಿ ಹೂ ಕೆಳಗಡೆ ಬಿದ್ದಿದೆ. ಇದು ಒಂದು ಶುಭ ಸೂಚನೆ, ಒಂದು ಸುಳಿವನ್ನ ಹಾಸನಾಂಬೆ ನೀಡಿದ್ರ ಅನ್ನೋದ್ರ ಬಗ್ಗೆ ಈಗ ಚರ್ಚೆ ಆಗ್ತಾ ಇದೆ. ಹಾಸನಾಂಬೆಯ ಆಶೀರ್ವಾದವನ್ನ ಡಿಕೆ ಶಿವಕುಮಾರ್ ಪಡೆದುಕೊಂಡು ಸಂತ್ರಸ್ತರಾಗಿ ಈಗ ವಾಪಸ್ ಆಗಮಿಸ್ತಾ ಇದ್ದಾರೆ. ಹಾಸನಾಂಬೆಯ ಬಲಭಾಗದಿಂದ ದೇವರಿಗೆ ಮುಡಿಸಿದಂತಹ ಆ ಹೂವು ಕೆಳಗಡೆ ಬರ್ತಾ ಇದ್ದಂತೆ ಡಿಕೆ ಶಿವಕುಮಾರ್ ಅವರು ಹಾಸನಾಂಬೆಯನ್ನೇ ನೋಡ್ತಾ ನನ್ನೆಲ್ಲ ಆಸೆಗಳು ಆದಷ್ಟು ಬೇಗ ಈಡೇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ದಾರೆ ಡಿಕೆ ಶಿವಕುಮಾರ್. ನಮ್ಮ ಪ್ರತಿನಿಧಿ ಹನುಮಂತು ಈಗ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಹನುಮಂತು, ಡಿಕೆ ಶಿವಕುಮಾರ್ ಅವರು ತಾವು ಏನ್ ಅಂದ್ಕೊಂಡಿದ್ರು ಬಹುಶಃ ಅದಾಗತ್ತೆ ಅನ್ನುವ ಸುಳಿವನ್ನ ಕೊಟ್ಟಂಗಿದೆ ಹಾಸನಾಂಬೆಯ ಬಲಭಾಗದಲ್ಲಿ ಆಗಿರುವ ಪ್ರಸಾದ. ಹನುಮಂತು.
ರಂಜಿತ್, DCM DK Shivakumar ಅವರು ಮೊದಲಿಂದನೂ ಕೂಡ ದೈವ ಭಕ್ತಿಯಲ್ಲಿ ಮತ್ತೆ ಅವರ ದೇವಸ್ಥಾನಗಳ ಭೇಟಿಯಲ್ಲಿ ಯಾವುದಕ್ಕೂ ಕೂಡ ಕಡಿಮೆ ಇಲ್ಲ. ಯಾಕೆ ಅಂತಂದು ಹೇಳಿದ್ರೆ ಪ್ರತಿ ಹಬ್ಬ ಹರಿದಿನ.